ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ನಾವು ಮಾತಾಡ್ತಿರೋಂತಹ ನಕ್ಷತ್ರ ರೋಹಿಣಿ ನಕ್ಷತ್ರ. ತುಂಬ ಸುಂದರವಾಗಿರ್ತಾರೆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರ ತುಂಬಾನೇ ಆಸೆ ಆಕಾಂಕ್ಷೆಗಳು ಹೆಚ್ಚಾಗಿ ಇರುವಂತಹ ವ್ಯಕ್ತಿತ್ವಗಳಾಗಿರ್ತೀರ. ಹೆಚ್ಚಾಗಿ ಆ ಆಸೆ ಆಕಾಂಕ್ಷೆಗಳೂ ಅಷ್ಟೇ, ಅಂದರೆ ಯಾವುದೋ ಲೈಫ್ ಆದ್ರೂ ಲಕ್ಸುರಿ ಲೈಫ್ ಇರಬೇಕು, ಲಕ್ಸುರಿ ಆಗಿರುವಂಥ ಗಾಡಿ ಇರಬೇಕು, ಈವನ್ ಬ್ರ್ಯಾಂಡೆಡ್ ಆಗಿರುವಂಥ ಕ್ಲೋತ್ಸ್ ಇರಬೇಕು. ಈ ರೀತಿಯಾದ ಒಂದು ಹಂಬಲಗಳನ್ನ ಹೆಚ್ಚಾಗಿರುತ್ತೆ. ಯಾವುದೋ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಅಂದಾಗ ನೀವು ಹಾಲನ್ನು ಸೇವನೆ ಮಾಡಿ, ಅದರಲ್ಲೂ ಹಸಿ ಹಾಲಿದ್ರೆ ತುಂಬ ಒಳ್ಳೆಯದು. ಇಲ್ಲ ನಾನು ಹಸಿ ಹಾಲು ಇಷ್ಟ ಅನ್ಸೋದಿಲ್ಲ ಅಂತಂದ್ರೂ ಕಾಯಿಸಿರೋ ಹಾಲು ಒಂದು ಸ್ಪೂನಿಂದು. ನೀವು ಯಾವುದೋ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಕೆಲಸ ಇದೆ, you are going for admission ಇರ್ಬೋದು, ಸ್ಕೂಲ್ ಅಡ್ಮಿಷನ್, ಕಾಲೇಜ್ ಅಡ್ಮಿಷನ್, ಅಥವಾ ಎಕ್ಸಾಮ್ ಬರೆಯಕ್ಕೆ ಹೋಗ್ತಾ ಇದ್ದೀರಾ, ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಬಿಸ್ನೆಸ್ ಪ್ರಪೋಸಲ್ಸ್ ಮಾತಾಡೋಕ್ಕೆ ಹೋಗ್ತಾ ಇದ್ದೀರಾ, ಆ ಘಟನೆ ನಿಮ್ಮ ಲೈಫಲ್ಲಿ ತುಂಬ ಪ್ರಮುಖವಾಗಿರಬೇಕು ಅನ್ನುವಂತಹ ವಿಚಾರಗಳಿದ್ದಾಗ ಈ ಒಂದು ಪರಿಹಾರನ ಮಾಡಿ ಹೋಗಿ, ಖಂಡಿತ ನಿಮಗೆ 100% ಸಕ್ಸಸ್ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.